ಈ ವಿಡಿಯೋಲಿ ಎರಡು ಡಿಫರೆಂಟ್ ಸ್ಟೋರಿ ಇದೆ, ಆಯ್ತಾ? ಪ್ರತಿ ವರ್ಷ ದರ್ಶನ್ ಅವರ ಅಭಿಮಾನಿಗಳು ಈ ಒಂದು ಬೆಟ್ಟದಲ್ಲಿ ದರ್ಶನ್ ಅವ್ರಿಗೆ ವಿಶೇಷವಾದ ಪೂಜೆ ಮಾಡಿಸ್ತಾರೆ. ಅವ್ರ ಬರ್ಡೇ ಟೈಮ್ ಇರ್ಬೋದು, ಮೂವಿ ರಿಲೀಸ್ ಟೈಮ್ ಇರ್ಬೋದು, ಆಗಿಂದಾಗೆ ಅಂತೂ ಈ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ತಾ ಇರ್ತಾರೆ. ನೋಡ್ತಾ ಇದ್ರೆ ನಿಮ್ಮೆಲ್ಲರಿಗೂ ತುಂಬಾ ಜನಕ್ಕೆ ಗೊತ್ತಾಗಿರುತ್ತೆ, ಹೌದು, ಇದು ಕೊಪ್ಪಳ ಜಿಲ್ಲೆಯಲ್ಲಿರುವಂತಹ ಹನುಮಂತನ ಜನ್ಮಸ್ಥಳವಾದಂತಹ ಅಂಜನಾದ್ರಿ ಬೆಟ್ಟದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಬೆಟ್ಟ ಹತ್ತಿ ಡೆವಿಲ್ ಚಿತ್ರಕ್ಕಾಗಿ ವಿಶೇಷವಾಗಿ ಪೂಜೆ ಮಾಡಿ ಪ್ರಮೋಟ್ ಮಾಡ್ತಿದ್ದಾರೆ. ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಬೆಟ್ಟ ಹತ್ತುತ್ತಾ ಇದ್ದಾರೆ, ಬಟ್ ಆದ್ರೂ ಅವ್ರ ಎನರ್ಜಿ ಮಾತ್ರ ಡೌನ್ ಆಗಿಲ್ಲ.
ಜೈ D boss, Jai D boss, Jai D boss. Boss boss D boss.
ನೋಡಿದ್ರಲ್ಲ, ಬೆಟ್ಟದ ಮೇಲೆ ಕೊಪ್ಪಳ ಜಿಲ್ಲೆಯಿಂದ ಡಿಬಾಸ್ ಫ್ಯಾನ್ಸ್ ಹಾಗೂ ದಚ್ಚು ವೆಂಕಿ ಗೆಳೆಯರ ಬಳಗದವರು ದರ್ಶನ್ ಅವರ ಡೆವಿಲ್ ಪೋಸ್ಟರ್ಗಳಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ, ಪ್ರಾರ್ಥನೆ ಸಲ್ಲಿಸಿ ಇಳಿಯೆಲ್ಲ ತೆಗೆದಿದ್ದಾರೆ. ಅದೇ ರೀತಿ ಮಹದೇವಪುರದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಕೂಡ ವಿಶೇಷವಾಗಿ ಡೆವಿಲ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ ಆಟೋ ಓಡಿಸುವಂಥ ಅಭಿಮಾನಿಗಳು ತಮ್ಮ ಆಟೋಗಳ ಮೇಲೆ ಪೋಸ್ಟರ್ಗಳನ್ನ ಹಾಕ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸುತ್ತಮುತ್ತ ಬಸ್ ಸ್ಟಾಪ್ಸ್ ಎಲ್ಲಿದೆಯೋ ಅಲ್ಲೆಲ್ಲ ಕೂಡ ಡೆವಿಲ್ ಮೂವಿದು ಪೋಸ್ಟರ್ಗಳನ್ನ ಅಂಟಿಸಿದ್ದಾರೆ. ಈ ವಿಚಾರದಲ್ಲಿ ನಿಜವಾಗ್ಲೂ ದರ್ಶನ್ ಅವ್ರು ಪುಣ್ಯ ಮಾಡಿದ್ರು ಅಂತ ಹೇಳಬೇಕು, because ಈ ರೀತಿ ವಿಶೇಷವಾಗಿ ಪ್ರೀತಿ ಕೊಡ್ತವ್ರಲ್ಲ, ಹಾಗಾಗಿ. ಎನಿವೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.
ಜೈ ಡಿ ಬಾಸ್, ಜೈ ಬಾಸ್, ಜೈ ಡಿ ಬಾಸ್.